ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಗಾದಿಗೋಸ್ಕರ ಜಂಗಿ ಕುಸ್ತಿ ನಡೀತಾ ಇದೆ. ಈ ನಡುವೆ ಇವತ್ತು ಒಂದಿಷ್ಟು ಪೇಮೆಂಟ್ ಕೊಟ್ಟು ಸೈಯದ್ ತಾಜೀಮ್ ಅಂತಕ್ಕಂಥವ್ರು ಮುಸಲ್ಮಾನರ ಬೆಂಬಲ ನನ್ನೊಟ್ಟಿಗಿದೆ, ಹಾಗಾಗಿ ಹಾಸನದಲ್ಲಿ ನನಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿಸುವ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೆ ಪ್ರತಿಭಟನೆಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದವರಿಗೆ ದುಡ್ಡು ಕೊಡದ ಸೈಯದ್ ತಾಜೀಮ್ ಒಂದು ವೇಳೆ ಅಧ್ಯಕ್ಷರಾಗಿ ಬಿಟ್ಟರೆ ಜನರಿಗೆ ಕೊಡಬೇಕಾದ ಸೈಟ್ ಕೊಡ್ತಾರಾ ಇಲ್ವಾ ಅಂತಕ್ಕಂಥ ಯೋಚನೆ ಆಲೋಚನೆ ಬರಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತ ಹೇಳ್ತೀನಿ. ಇವತ್ತು ಬೆಳ್ಳಂಬೆಳಿಗ್ಗೆ ಹಾಸನದ NR circle, ಹಾಸನದ NR circle ಅಲ್ಲಿ ನಿಮಗೆ ಗೊತ್ತಿಲ್ಲದೆ ಹೋದ್ರೆ ನೀವು ಬೆಳಗಿನ ಜಾವ NR ಸರ್ಕಲ್ಗೆ ಹೋದ್ರೆ ಅಲ್ಲಿ ಕೂಲಿ ಕಾರ್ಮಿಕರು, ದಿನಗೂಲಿ ಕಾರ್ಮಿಕರು NR circle ಅಲ್ಲಿ ಬಂದು ನಿಂತ್ಕೊಳ್ತಾರೆ. ಕಾರಣ ಏನು ಅಂತ ಅಂದ್ರೆ ಯಾರ್ಯಾರಿಗೆ ಅವತ್ತಿನ ಕೆಲಸ ಮಾಡಿಸ್ಕೊಳ್ಳಕ್ಕೆ ಜನರ ಅವಶ್ಯಕತೆ ಇದೆಯೋ ಅವರು ಇವರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ತಮ್ಮ ಅಗತ್ಯಗನುಗುಣವಾಗಿ ಕೆಲಸಗಳನ್ನ ಮಾಡಿಸ್ಕೊಳ್ತಾರೆ. ಕೂಲಿ ಕೆಲಸ ಎಲ್ಲ ಮಾಡಿಸ್ಕೊಂಡು ಸಂಜೆ ಆದ್ಮೇಲೆ ಅವರಿಗೆ ಬ್ಯಾಟ ಅಂತ ಅಂದ್ರೆ ಅವತ್ತಿನ ಕೂಲಿ ದಿನಗೂಲಿ ನೌಕರರು ಅವತ್ತಿನ ಏನ್ ಕೆಲಸ ಮಾಡಿರ್ತಾರೆ ಅದಕ್ಕೆ ಸಂಬಳವನ್ನ ಕೊಟ್ಟು ಕಳಿಸ್ಕೊಡ್ತಾರೆ. ಅಂತೆಗೆ ತಾವು ಶಕ್ತಿ ಪ್ರದರ್ಶನ ಮಾಡಿಬಿಡ್ಬೇಕು ಅಂತ ಮಹದಾಸೆಯನ್ನ ಇಟ್ಕೊಂಡಿದ್ದಂತ ಸೈಯದ್ ತಾಜೀಮ್ ಅಂತಕ್ಕಂಥವ್ರು ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ KPCC ಸದಸ್ಯರಿಂದ ಹಿಡಿದು ಕಾಂಗ್ರೆಸ್ನ ಏನ್ ಹೇಳ್ತಾರೆ ಮುಂಚೂಣಿ ಮುಸಲ್ಮಾನ ನಾಯಕರುಗಳೇ ಹೇಳುವಂತೆ ಸೈಯದ್ ತಾಜೀಮ್ ಯಾರು ಅಂತಕ್ಕಂಥವ್ರು ಯಾರಿಗೂ ಕೂಡ ಗೊತ್ತಿಲ್ವಂತೆ, ಹಾಸನದ ಮಟ್ಟಕ್ಕೆ ಯಾರಿಗೂ ಗೊತ್ತಿಲ್ವಂತೆ. ದಿಢೀರಂತ ಉದ್ಭವವಾದ ಸೈಯದ್ ತಾಜೀಮ್ ಜನರ ಬೆಂಬಲವನ್ನ ಪ್ರದರ್ಶನ ಮಾಡಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆ NR circle ನಲ್ಲಿ ನಿಂತಿದ್ದ ಸುಮಾರು 80ಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರನ್ನ ಪೇಮೆಂಟ್ ಆಸೆ ತೋರಿಸಿ, ಹಣದ ಆಮಿಷ ತೋರಿಸಿ, ನೀವೆಲ್ಲ ನಮ್ಮ ಜೊತೆ ಬಂದ್ರೆ 300ರಿಂದ 400 ರೂಪಾಯಿ ಒಂದು ತಲೆಗೆ ದುಡ್ಡು ಕೊಡ್ತೀವಿ, ಮಧ್ಯಾಹ್ನ ಒಳ್ಳೆ ಊಟ ಕೊಡ್ತೀವಿ, ಬಿರಿಯಾನಿ ಕೊಡ್ತೀವಿ ಅಂತ ಹೇಳಿದ್ರೆ ಏನೋ ಊಟ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಪಾಪ ಕೂಲಿ ಕಾರ್ಮಿಕರಿಗೇನು, ಅವ್ರಿಗೆ ಗುಂಡಿ ಬಗದ್ರೇನು, ಗುಂಡಿ ಮುಚ್ಚಿದ್ರೇನು, ಸೈಯದ್ ತಾಜಿಮಿಗೆ ಜೈ ಅಂದ್ರೇನು, ಸೈಯದ್ ತಾಜಿಮಿಗೆ ಧಿಕ್ಕಾರ ಅಂದ್ರೇನು, ಒಟ್ಟಿನಲ್ಲಿ ಅವ್ರಿಗೆ ಕೆಲಸ ಮಾಡಬೇಕು, ಮಾಡಿರೋ ಕೆಲಸಕ್ಕೆ ಪೇಮೆಂಟ್ ಬರ್ಬೇಕು. ಕೂಲಿ ಕಾರ್ಮಿಕರು ತಪ್ಪಲ್ಲ, ಅವ್ರ್ಯಾರು ಬಿಟ್ಟು ತಿಂತಾ ಇಲ್ಲ, ಅವ್ರ ಒಟ್ನಲ್ಲಿ ಕೆಲಸ ರೀ, ಯಾವ ಕೆಲಸ ಆದ್ರೇನು ಸೈಯದ್ ತಾಜಿಮಿಗೆ ಜೈ ಅನ್ಬಿಡೋಣ. ಏನ್ ಕೆಲಸ ಸಾರ್? ಏನಿಲ್ಲ, ನಮ್ ಜೊತೆ ನಾವು ಒಂದು ರ್ಯಾಲಿ ಹೋಗ್ತೀವಿ, ಆ ರ್ಯಾಲಿಲಿ ಕಾಂಗ್ರೆಸ್ ಶಾಲ್ ಹಾಕೊಂಡು ಬರ್ಬೇಕು, ಸೈಯದ್ ತಾಜಿಮ್ ಅಣ್ಣಂಗೆ ಜೈ, ಸೈಯದ್ ತಾಜಿಮ್ ಅಣ್ಣಂಗೆ ಜೈ ಅಂತ ಅನ್ನಬೇಕು. ಪ್ರತಿಭಟನೆ ಮುಗಿದ ತಕ್ಷಣ ನಿಮ್ಗೆಲ್ಲ ಕೈಗೆ 300ರಿಂದ 400 ರೂಪಾಯಿ ದುಡ್ಡು ಇಟ್ಬಿಡ್ತೀವಿ, ಒಂದು ಪ್ಯಾಕೆಟ್ ಅಲ್ಲಿ ಬಿರಿಯಾನಿ ಕುಷ್ಕನೋ ಬಿರಿಯಾನಿನೋ ಮೊಟ್ಟೆನೋ ಕೊಟ್ಬಿಡ್ತೀವಿ ಅಂತೆಲ್ಲ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಇವರು ಹೋಗಿದ್ದಾರೆ ಪಾಪ. ಹೋದ್ಮೇಲೆ ಏನಾಯ್ತು, 7:45ಕ್ಕೆ ಕರ್ಕೊಂಡು ಹೋಗಿದ್ದಾರೆ. 12:30 ಆಗೋವರೆಗೂ ಕೂಡ ಪ್ರತಿಭಟನೆ ಸ್ಟಾರ್ಟ್ ಆಗಕ್ಕೆ ಅವ್ರು ಬರ್ಬೇಕು ಇವ್ರು ಬರ್ಬೇಕು ಅಂತ ಹೇಳಿ ಇವ್ರನ್ನೆಲ್ಲ ಒಂದ್ ಕಡೆ ಕ್ರೋಢೀಕರಣ ಮಾಡ್ಕೊಂಡಿದ್ದಾರೆ. ಜನ ಸೇರಿಸ್ಬೇಕಲ್ಲ, ಕಾಣಬೇಕಲ್ಲ ಜನ. ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ನೋಡಿ, ಸೈಯದ್ ತಾಜಿಮ್ಗೆ ಹಾಸನದಲ್ಲಿರೋ ಮುಸಲ್ಮಾನ್ ಬಾಂಧವರೆಲ್ಲ ಜೈಕಾರ ಆಗ್ತಾ ಇದ್ದಾರೆ, ಇಷ್ಟೊಂದು ಜನ ಬೆಂಬಲ ಐತೆ, ಹೇ ತಡೆಯಪ್ಪ ಸೈಯದ್ ತಾಜಿಮ್ಗೆ ಕೊಟ್ಬಿಡೋಣ ಅನ್ಕೊಂಬೇಕು ಅನ್ಕೊಂಬಿಡ್ತಾರೆ ಅನ್ನೋ ಭ್ರಮೆಯಲ್ಲಿ ಈ ತರದೊಂದು ಸ್ಟ್ರಾಟಜಿ ಮಾಡಿದ್ದಾರೆ. ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳ ರ್ಯಾಲಿಗಳು ಇವೆಲ್ಲವೂ ಕೂಡ ಇದೇ ರೀತಿ ನಡೀತಕ್ಕಂಥದ್ದು, ಇದು ಯಾರಿಗೂ ಕೂಡ ಗೊತ್ತಿಲ್ಲದಿರ್ತಕ್ಕಂಥದ್ದಲ್ಲ. ಬಟ್ ಇಲ್ಲೇನಾಗಿದೆ, ಪ್ರತಿಭಟನೆಗೆ ಪೇಮೆಂಟ್ ಕೊಟ್ಟು ಕರ್ಕೊಂಡು ಹೋಗಿದ್ರಲ್ಲ, ಅವ್ರಿಗೆ ಪೇಮೆಂಟ್ ಕೊಟ್ಟದಲ್ಲೇ ಸೈಯದ್ ತಾಜೀಮ್ ಖಾಲಿ ಕೈ ಎತ್ತು ಬಿಟ್ಟಿದ್ದಾರೆ. 12:30 ಆಯ್ತು, ಹೇ ಕೊಡ್ತಾರೆ, ಈಗ ಕೊಡ್ತಾರೆ, ಈಗ ಕೊಡ್ತಾರೆ, ಈಗ ಕೊಡ್ತಾರೆ ಪೇಮೆಂಟು. ಅಂಡ್ ಯಾರೋ ಒಬ್ಬ ಕರ್ಕೊಂಡು ಹೋಗಿದ್ದಂತೀವ್, ನಮ್ಮ ಮಂಜ ಅಂತನೋ ಯಾರೋ ಒಬ್ರು ಕರ್ಕೊಂಡು ಹೋಗಿದ್ದ. ಕರ್ಕೊಂಡು ಹೋಗಿದ್ದನು ಇನ್ನೊಂದು ಅರ್ಧ ಗಂಟೆ ಇವ್ರು ಬರ್ಬೇಕು, ಇನ್ನೂ ಪೇಮೆಂಟ್ ಆಗಿಲ್ಲ, ಈಗ ಕೊಡ್ತೀವಿ ಹಾಕ್ ಕೊಡ್ತೀವಿ ಅಂತ ಕಾಗೆ ಆರಿಸ್ತಲೇ ಕೊನೆ ಕುಡಿಯಕ್ ನೀರೂ ಇಲ್ಲದೆ ಊಟವೂ ಇಲ್ಲದೆ ನೀವು ಯಾರೋ ನಮಗೆ ಗೊತ್ತೇ ಇಲ್ಲ ಅಂತ ಹೇಳಿ ಕಾಲ್ ಕಿತ್ತು ಬಿಟ್ಟಿದ್ದಾರೆ. ಮನೆಗೆ ಅವರೆಲ್ಲ ಕೂಲಿ ಕಾರ್ಮಿಕರು, ನಾನು ಹೇಳ್ತಾ ಇದ್ನಲ್ಲ, ದಿನಿಗೂಲಿ ನೌಕರರು, ಅವತ್ತಿನ ಸಂಬಳ ಅವತ್ತಿನ ಕೂಲಿ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ಯಾರೋ ಜನ ಸೇರಿಸುವ ಯೋಗ್ಯತೆ ಇಲ್ದಿರೋರೊಬ್ರು, ನಾನು ಹಂಗೆ ಬಳಸ್ತೀನಿ ಪದನ, ಬೆಂಬಲಿಗರನ್ನ, ಜೆನ್ಯೂನ್ ಬೆಂಬಲಿಗರನ್ನ ಕ್ರೋಢೀಕರಣ ಮಾಡ್ತಕ್ಕಂಥ ಯೋಗ್ಯತೆ ಇಲ್ದಿರೋರು ಯಾರೋ ಒಬ್ಬರು ಕೂಲಿ ಕಾರ್ಮಿಕರಿಗೆ ಪೇಮೆಂಟ್ ಕೊಡ್ತೀವಿ ಅನ್ನೋ ಆಮಿಷ ತೋರಿಸಿ ಕರ್ಕೊಂಡು ಹೋಗಿ, ನೀನ್ ಕರ್ಕೊಂಡು ಹೋಗಿದ್ರೆ ಅವತ್ತು ಇವತ್ತು ಹೋಗಿ ಅವರೆಲ್ಲ ಮಣ್ಣು ಬಗಿತಾ ಇದ್ರು, ಇಟ್ಕೆಯಲ್ಲಿ ಗೋಡೆ ಕಟ್ತಾ ಇದ್ರು, ಸಿಮೆಂಟ್ ಸಾರಣೆ ಮಾಡ್ತಾ ಇದ್ರು, ಮರಳನ್ನ ಜಾಡಿ ಮಾಡ್ತಾ ಇದ್ರು, ಏನಾದ್ರೂ ಮಾಡಿ ಅವ್ರ ದುಡಿಮೆನ ಅವ್ರು ದುಡ್ಕೊಂಡು ಇವತ್ತಿನ ಅವರ ನೀಡ್ಸ್ಗಳನ್ನ ಫುಲ್ಫಿಲ್ ಮಾಡ್ಕೊಳ್ತಾ ಇದ್ರು. ಬಟ್ ಬೆಳಿಗ್ಗೆ 7 ಕಾಲಿಂದ ಕರ್ಕೊಂಡು ಹೋಗಿ ನಿಮ್ಮ ತೀಟೆ ನಿಮ್ಮ ತೇವಲುಗಳನ್ನ ತೀರಿಸ್ಕೊಂಡು ಮಧ್ಯಾಹ್ನ ಆಯ್ತಿದ್ದಂಗೆ ಅವ್ರಿಗೆ ಊಟವೂ ಕೊಡದೆ ನೀರನ್ನು ಕೊಡದೆ ನೀವು ಮಾತನಾಡಿರುವ ಪೇಮೆಂಟ್ ಅನ್ನು ಕೊಡದೆ ಅವ್ರನ್ನ ಓಡಿಸಿದ್ದೀರಿ, ಕೈ ಎತ್ತೋಗಿದ್ದೀರಿ. ಬಟ್ ಕೂಲಿ ಕಾರ್ಮಿಕರು ಸ್ವಾಭಿಮಾನಿಗಳು, ಅವ್ರುಗಳಿಗೆಲ್ಲ ಸುಮ್ಮನೆ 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 ಹೆಂಗ್ರಿ ಹೋಗೋಣ, ಬೆಳಗ್ಗೆಯಿಂದ ನಾವು ನಿಮ್ಗೋಸ್ಕರ ಕೆಲಸ ಮಾಡಿದ್ದೀವಲ್ಲ, ಪೇಮೆಂಟ್ ಇಲ್ದಲೆ ಹೆಂಗ್ ಹೋಗ್ಬೇಕು ನಾವು? ಹಾಸನದ ನಗರ ಪೊಲೀಸ್ ಠಾಣೆಗೆ ಹೋಗಿದ್ದಾರೆ, ನ್ಯಾಯ ಸಿಗುತ್ತೆ ಅಂತ ಹೋಗಿದ್ದಾರೆ. ಪೊಲೀಸ್ ಠಾಣೆಗೆ ಹೋದ್ರೆ ನಮಗೆ ನ್ಯಾಯ ಕೊಡ್ತಾರೆ ಅಂತ ಎಲ್ಲ ಗುಂಪು ಕಟ್ಕೊಂಡು ಹೋದ್ರು. ಸರ್ ನಮಗೆ ನ್ಯಾಯ ಬೇಕು ಸಾರ್, ಬೆಳಿಗ್ಗೆನೆ ಕರ್ಕೊಂಡು ಹೋಗಿ ಕೆಲಸ ಮಾಡಿಸ್ಕೊಂಡಿದ್ದಾರೆ, ಪೇಮೆಂಟ್ ಕೊಟ್ಟಿಲ್ಲ, ಸ್ಟ್ರೈಕ್ ಮಾಡಕ್ ಸ್ಟಾರ್ಟ್ ಮಾಡಿ. ಇಷ್ಟೊತ್ತಿಗಾಗಲೇ ಈ ತರ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂಗೆ ಸೈಯದ್ ತಾಜೀಮ್ ಬೆಂಬಲಿಗರು 3 ಜನ ಪೊಲೀಸ್ ಠಾಣೆಗೆ ದೌಡಾಯಿಸಿದ್ರು. ಪೊಲೀಸ್ ಠಾಣೆಗೆ ದೌಡಾಯಿಸಿ ಯಾರಿಗ್ ಪೇಮೆಂಟ್ ಕೊಡ್ದಲೆ ಮೋಸ ಮಾಡಿದ್ದೀರಲ್ಲ ಅವ್ರುಗಳಿಗೆ ಪೇಮೆಂಟ್ ಕೊಟ್ಬಿಟ್ಟು, ಏ ಸುಮ್ಮನಿರಪ್ಪ ಆಯ್ತು ತಪ್ಪಾಯ್ತು, ನಮ್ಗೇನೋ ಪೇಮೆಂಟ್ ಕೊಡ್ದಲೆ ಏನೋ ಮಿಸ್ ಆಗ್ಬಿಟ್ಟಿದೆ, ಮಿಸ್ಕಮ್ಯುನಿಕೇಶನ್ ಆಗಿದೆ, ಪೇಮೆಂಟ್ ಕೊಡಕ್ಕಾಗಿಲ್ಲ, ತಗೊಳ್ಳಿ ನಿಮ್ ದುಡ್ಡನ್ನ, ಬಂದಿದ್ದೀರಿ ನೀವು, ಪಾಪ ನಿಮ್ಗೆ ಏನು ಅಂತ ವಿಷಯ ಗೊತ್ತಿಲ್ಲದೋದ್ರು ಜೈಕಾರ ಹಾಕಿದ್ದೀರಿ, ನಮ್ಮ ರ್ಯಾಲಿಯ ಜನಶಕ್ತಿ ತೋರ್ಸಕ್ಕೆ ನಿಮ್ ಸಪೋರ್ಟ್ ಮಾಡಿದ್ದೀರಿ, ತಗೊಳ್ಳಿ ನಿಮ್ ಪೇಮೆಂಟ್ ಅಂತ ಕೊಟ್ಟು ಕಳಿಸ್ಬೇಕಾಗಿತ್ತು. ಬಟ್ ಇವರಿಗೆ ಕೊಡುವ ಪೇಮೆಂಟ್ ಅನ್ನ ಕೊಡದೆ ಪೊಲೀಸರ ಹತ್ರಕ್ಕೆ ಹೋಗಿ ಅವರೇ ಏನೋ ಒಂದಿಷ್ಟು ಒಳಗಡೆ ಮಾತನಾಡಿಕೊಂಡರಂತೆ. ಅದಾದ ಮೇಲೆ ಪೊಲೀಸರು ಹೊರಬಂದು ಯಾರು ನಮಗೆ ಅನ್ಯಾಯ ಆಗಿದೆ ಅಂತ ಹೋಗಿದ್ದಾರೆ ಅವರ ಮೇಲೆಯೇ ಹಲ್ಲೆ ಮಾಡಿದರಂತೆ. ನಾವು ನೋಡಿಲ್ಲ ಇದನ್ನ, ನನಗೆ ಗೊತ್ತಿಲ್ಲ, ಅಲ್ಲಿಯೇ ಇರುವವರೇ ಹೇಳ್ತಾ ಇರ್ತಕ್ಕಂಥದ್ದು. ಯಾರು ಕೂಲಿ ಕಾರ್ಮಿಕರಿದ್ದಾರೆ ಅವರೇ ಹೇಳಿದ್ದು, ಪೊಲೀಸರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು.
ನಮ್ಮಲ್ಲಿ ಹಲ್ಲೆ ಮಾಡಿದ್ರು ನಾವು ನ್ಯಾಯ ಕೇಳಕ್ ಹೋದ್ರೆ ಎಲ್ಲಿಗೆ ಹೋಗಿ ನ್ಯಾಯ ಕೇಳಬೇಕು ನಾವು? ನೋಡಿ ಸಾರ್, ಇಲ್ಲಿ ಹೊಡೆದಿರೋದು ನೋಡಿ ಸಾರ್, ನಮ್ಮಲ್ಲಿ ಹಲ್ಲೆ ಮಾಡಿದ್ದಾರೆ ಸಾರ್. ಇತ್ಲಾಗ ನೋಡಿದ್ರೆ ಇವನು ಯಾವನ ಕರ್ಕೊಂಡು ಹೋಗಿ ಜೈಕಾರ ಹಾಕಿದ್ರೆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ನನ್ನ ಕೂಲಿನೂ ಹಾಳು ಮಾಡಿದ್ದಾನೆ. ಇಲ್ಲಿ ಯಾರೋ ಒಬ್ಬ ಮಧ್ಯಾಹ್ನ ಊಟ ನೀರು ಕೊಡ್ತೀನಿ ಅಂತ ಹೇಳಿ ಊಟ ನೀರು ಕೊಟ್ಟಿಲ್ಲ, ಸಂಜೆ ಆದ್ರು. ಇಲ್ಲಿ ನೋಡಿದ್ರೆ ಪೊಲೀಸರ ಹತ್ರ ನ್ಯಾಯ ಕೇಳಕ್ ಹೋದ್ರೆ ಲಾಠಿ ಏಟ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಯಾರಿಂಗ್ ಕೇಳಬೇಕು, ಏನ್ ಮಾಡ್ಬೇಕು? ದಿಕ್ಕು ತೋಚದ ಸ್ಥಿತಿಯಲ್ಲಿ NR ವೃತ್ತದಲ್ಲಿ ನಿಂತ್ಕೊಂಡು ಬೊಬ್ಬೆ ಬಡ್ಕೊಂಡ್ರು, ಬೊಬ್ಬೆ ಬಡ್ಕೊಂಡ್ರು. ಎಸ್, ಏನಾಯ್ತು ಹಂಗಿದ್ರೆ? ನಾನು ಹೇಳೋದಕ್ಕಿಂತ ಆ ಕೂಲಿ ಕಾರ್ಮಿಕರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸರ್, ಇವತ್ತು ನಮ್ಮನ್ನ ಕರ್ಕೊಂಡು ಹೋಗಿದ್ರು ಆಯಿತಾ, ನೀಟಾಗಿ ಕರ್ಕೊಂಡು ಹೋಗಿದ್ರು ಸರ್. ಕರ್ಕೊಂಡು ಹೋಗ್ಬಿಟ್ಟು ಏನಂದ್ರು, ಊಟ ತಿಂಡಿ ಕೊಡ್ತೀನಿ ಆಯಿತಾ, 300 ರೂಪಾಯಿ 400 ರೂಪಾಯಿ ಸಂಬಳ ಕೊಡ್ತೀನಿ ಅಂತ ಹೇಳಿದ್ರು. ಊಟನೂ ಕೊಟ್ಟಿಲ್ಲ, ತಿಂಡಿನೂ ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ ಸರ್ ಆಯಿತಾ. ಇಷ್ಟ ಕಾಂಗ್ರೆಸ್ಸು ಅವರು ಮುಸ್ಲಿಮು ನಮಗೆ ಅಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಕರ್ಕೊಬಂದ್ರು ಸರ್.
ಕಾಂಗ್ರೆಸ್ ಅವರು ಏನು ಕರ್ಕೊಂಡ್ ಬಂದಿದ್ರು? ಏನು ಕರ್ಕೊಂಡ್ ಬಂದಿದ್ರು?
ಸರ್ ರ್ಯಾಲಿಗೆ ಕರ್ಕೊಬಂದ್ರು ಸರ್.
9:30 ಹೋದೋ, ಊಟ ತಿಂಡಿ ಏನೂ ಇಲ್ಲ. ಹಾಂ, ಒಳ್ಳೆ 9 ಗಂಟೆ ಏನಿಲ್ಲ. ಹಾಂ, 9 ಗಂಟೆಗಳೇ ಎಲ್ಲ ಹೋದು.
ಸರ್ ಸಂಜೆ ತನಕ ಇದ್ದೀವಿ.
86 ಜನ, 86 ಜನ.
ಎಲ್ಲಿಂದ ಬಂದಿದ್ರಿ?
ಎಲ್ಲ ಸರ್ಕಾರ ಸರ್, ಕೂಲಿ ಕಾರ್ಮಿಕರು ಸರ್.
ಹಾಸನ ಲೋಕಲ್ ಸರ್. ನಾವು ಕೂಲಿ ಮಾಡೋರು ಸರ್, ಕೂಲಿ ಮಾಡೋರು ನಾವು ಕೂಲಿ ಕಾರ್ಮಿಕರು.
ಸಂಬಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು
ಸಂಬಳ 300 ರೂಪಾಯಿ ಕೊಡ್ತೀರಿ ಅಂದರು, ಕೊಡಲ್ಲ ಅಂತ ಅವ್ರೀಗ.
ಅವರು ಈಗ ಸ್ಟೇಷನ್ಗೆ ಹೋಗೋರೆ
ಯಾರು?
ಸ್ಟೇಷನ್ಗೆ ಹೋದ್ರು, ಸ್ಟೇಷನ್ ಪೊಲೀಸರು
ಆಯ್ತಾ, ಸ್ಟೇಷನ್ಗೆ ಹೋಗಿದ್ರು ಸರ್ ಆಯ್ತಾ. ಇನ್ನೂ ಕೊಟ್ಟು ನಮ್ಮನ್ನೇ ಹೊಡೆದು
ಪೊಲೀಸ್ನವರು ನಮಗೆ ಆಚೆ ಕಳಿಸಿರು ಸರ್.
ಯಾಕೆ
ಆಚೆ ಕಳ್ಸೋರು, ನೀವು ಹೋಗಿ ಆಚೆ ಅಂತ ಕಳ್ಸೋರು ಸರ್
ಹಾಂ, ಯಾರು ನಿಮ್ಗೆ ಯಾರು ಗೊತ್ತಿಲ್ಲ ಅಂತ ಕಳಿಸಿರು. ಯಾರು
ಆಯ್ತಾ.
ಎಷ್ಟು ಜನ ಬಂದಿದ್ರಿ ನೀವು ಸ್ಟ್ರೈಕಿಗೆ?
88 ಜನ ಸರ್ ಲಿಸ್ಟಲ್ಲಿ
87 ಜನ
98 ಜನದಲ್ಲಿ ಒಬ್ರಿಗೆ ಮಾತ್ರ ದುಡ್ಡು
ಒಬ್ಬರಿಗೆ ಮಾತ್ರ ದುಡ್ಡು ಕೊಟ್ಟರು ಸರ್.
ದುಡ್ಡು ಕೊಟ್ಟವ್ರು ಸರ್, ಮತ್ತೆ ಯಾರಿಗೂ ದುಡ್ಡು ಕೊಟ್ಟಿಲ್ಲ,
ಕೊಟ್ಟವ್ರೆ ಸರ್. ಅವರು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂತಂದ್ರೂ ನಮಗೆ ಬೇಜಾರಿಲ್ಲ.
ಯಾರಿಗೂ ದುಡ್ಡು ಕೊಟ್ಟರು ಸರ್?
ಆದರೆ ಒಂದು 50 ರೂಪಾಯಿ ತಿಂಡಿಗಾದರೂ ಕೊಟ್ಟಿದ್ರೆ ಎಷ್ಟೋ ನಮಗೆ ಇದಾಗೋದು. ಇವ್ರು ಕರ್ಕೊಂಡು ಹೋಗ್ಬಿಟ್ಟು ಇವಾಗ ಪೊಲೀಸ್ನವ್ರು
ಯಾರಿಗೂ ಕೊಟ್ಟಿಲ್ಲ ಸರ್, ಸಂಬಳನೂ ಕೊಟ್ಟಿಲ್ಲ.
ಅವ್ರಿಗೆ ಮಾತ್ರ ಕೊಟ್ಟರು ಸರ್, ಅವರು ಮಾತ್ರ ಊಟ ಕೊಟ್ಟರು.
ಹೇಳ್ತಾರೆ ಇವತ್ತು ನೀವು ಯಾರನ್ನ ಕೇಳೋದ್ರಿ ಅಂತ ಪೊಲೀಸ್ನವ್ರು ಹೇಳ್ತಾರೆ.
ಅವ್ರಿಗೆ ಕೊಟ್ರು,
ಅದ್ರೊಳಗಡೆ ಹೋದರೆ ನಮಗೆ ಹೊಡಿತಾರೆ, ಅದ್ರೊಳಗಡೆ ಹೋದರೆ ನಮಗೆ ಹೊಡಿತಾರೆ.
ನಮಗೆ ಹೊಡಿತಾರೆ ಸರ್.
ಹಾಂ, ಬಟ್ ನಾವು ಏಂತಕ್ಕೆ ಅಂತ ಹೋಯ್ತೀವಿ? ಒಂದು ರಕ್ಷಣೆ ಐತೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗೋದು.
ನಿಮ್ಮನ್ನ ಕರ್ಕೊಂಡ್ ಬಂದಿದ್ದು ಯಾರು? ನಾಯಕರು ಯಾರು?
ಸರ್ ಅವರು ಅಲ್ಲ, ಅವರು ಸ್ಟೇಷನ್ ಅವ್ರೆ ಸರ್, ಸ್ಟೇಷನ್ ಅವ್ರೆ
ಮಂಜ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು, ಮಂಜ ಅಂತ ಕರ್ಕೊಂಡು ಹೋದ್ರು, ಆಯಿತಾ?
ಸರ್, ಸ್ಟೇಷನ್ ಅವ್ರೆ ಸರ್, ಸ್ಟೇಷನ್ ಇದೆ ಸರ್.
ಹೋಗಿದ್ವಿ. ಇಷ್ಟು ಜನ ಸುಮ್ಮನೆ ಹೋಗಲ್ಲ ಸರ್, ಅವರೇ ಕರ್ಕೊಂಡು ಹೋಗಿದ್ದು.
ಹೌದು ಸರ್,
ಇವಾಗ ಸ್ಟೇಷನ್ನಲ್ಲಿ ನಾವು ಹೋದರೆ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ, ಹೊಡಿತಾರೆ. ಹಾಂ, ನೋಡಿ ಸರ್, ಹಾಂ, ನಮಗೆ ಹೊಡಿತಾರೆ ಅಂತ ಅಂದರೆ ಏನು?
ಸ್ಟೇಷನ್ ಇದೆ ಅವರು ಅಲ್ಲೇ ಅವ್ರೆ,
ನಾವೇನಲ್ಲಿ ಏನಾರು ಇದು ಮಾಡೋಕೆ ಹೋಗಿದ್ವಾ?
ಸ್ಟೇಷನ್ ಇದೆ ಸರ್.
ಏನಿಲ್ಲ. ಯಾತಕ್ಕೆ ಹೊಡಿತೀರಾ ಅಂತಂದರೆ ಯಾವನ್ ಕೇಳಿ ಹೋಗಿದ್ರಾ ಅಂತೀರಾ? ಯಾತಕ್ಕೆ ನಾವು ಪೊಲೀಸ್ ಸ್ಟೇಷನಿಗೆ ಬರಬೇಕು?
ಸಾರು.
ಬೆಂಗಳೂರಿಂದ ಬಂದಿದ್ದಾರೆ.
ನಮಗೆ ಅಮಾಯಕರು ಗೊತ್ತಿರಲಿಲ್ಲ, ನಾವು ಕೂಲಿ ಕೆಲ್ಸಕ್ಕೆ ಹೋಗೋರು. ನಮ್ಮ ಬಂದು 7:45ಕ್ಕೆ ಕರ್ಕೊಂಡು ಹೋದ್ರು. ಒಂದು 400 ರೂಪಾಯಿ ಕೂಲಿ ಕೊಡ್ತೀವಿ, ಊಟ ತಿಂಡಿ ಎಲ್ಲ ಕೊಡ್ತೀವಿ, ಬರಪ್ಪ 1 ಅವರ್ ಜರ್ನಿ ಅಂತ. ಸರಿ, ನಮಗೇನು ಅನ್ನಿಸ್ತು, ಇನ್ನೇನು 400 ರೂಪಾಯಿ ಒಂದು ಹಾಫ್ ಆನ್ ಡ್ಯೂಟಿ ಕೊಡ್ತಾರಲ್ಲ ಅಂತ ಹೋದ್ವಿ. ಕರ್ಕೊಂಡು ಹೋದ್ರು, ಅವ್ರು ರ್ಯಾಲಿ ಮುಗಿಸಿರು. ಅಲ್ಲಿಂದ ಡಿಫ್ರೆನ್ಸ್ ಕರ್ಕೊಂಬಂದು ಪಾರ್ಕಿಂಗ್ ನಡ್ರಿ ಅಂದರು. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ರು ಏನಿಲ್ಲ, ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಅಂತ ಹೇಳ್ಬಿಟ್ಟು 4:30 ಟೈಮ್ ಮಾಡಿದ್ದಾರೆ. 12:30ರಿಂದ 4:30ವರೆಗೂ ಟೈಮ್ ಪಾಸ್ ಮಾಡಿದ್ದಾರೆ. ಈಗ ಕೊಡೋಕೆ ಹೋದ್ರೆ ಅವರೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಜನನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ 3 ಜನ ಒಳಗಡೆ ಯಾರಿದ್ದಾರೆ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಸೇಫ್ಟಿಗೋಸ್ಕರ. ಯಾಕೆಂದ್ರೆ ನಾವು ದುಡ್ಡು ಕೇಳಿದ್ವಲ್ಲ, ಅದು ಸತ್ಯನ ಸುಳ್ಳ ಗೊತ್ತಿಲ್ಲ ನನಗೆ. ಅವರೇ ಸೇಫ್ ಮಾಡಿದ್ದಾರೆ ನಮಗೆ. ನಾವಿಲ್ಲಿ ಕೂಲಿ ಕೆಲಸ ಸರ್.